ನೋಡ್ಕೊಳ್ಳಿ, ಉತ್ತರ ಪ್ರದೇಶದ ಹೊರಗೂ ಕೂಡ ಲಕ್ಷಾಂತರ ಹಿಂಬಾಲಕರು. ಉಳಿದ ಪ್ರವಚನಕಾರರಿಗೂ ಇವ್ರಿಗೂ ತುಂಬಾ ವ್ಯತ್ಯಾಸ ಅಂತ ಹೇಳ್ತಾರೆ. ಕೋವಿಡ್ನಲ್ಲೂ ಇವರ ಪ್ರವಚನ ಕಾರ್ಯಕ್ರಮಗಳು, ಸತ್ಸಂಗ ಕಾರ್ಯಕ್ರಮಗಳು ನಡೆದಿದ್ವಂತೆ. ಅದೊಂದು ಇಶ್ಯೂ ಆಗಿತ್ತು ಆವಾಗ. ಪ್ರತಿ ಮಂಗಳವಾರ ಸತ್ಸಂಗ. ಈ ಸಲದ ಸತ್ಸಂಗದಲ್ಲಿ ಹಿಂಗಾಗಿದೆ. ಈ ಹೆಣಗಳ ದೃಶ್ಯ ನೋಡಿ ಗಾಬರಿಯಾಗಿ ಆಘಾತ ಆಗಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸತ್ತೋಗಿದ್ದಾನಲ್ಲೇ ಹೆಣದ ರಾಶಿ ನೋಡಿ. ರಜನೀಶ್ ಅಂತ ಪೊಲೀಸ್ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ. ಮುಖ್ಯಮಂತ್ರಿಗಳ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
इस पूरी घटनाक्रम के लिए हम लोगों ने एडीजी आगरा की अध्यक्षता में एक एसआईटी गठित की है, जिसने अपनी प्रारंभिक रिपोर्ट दी है और इस घटना की तह में जाने के लिए उनसे कहा गया है। बहुत सारे ऐसे पहलू हैं जिन पर जांच होनी बहुत आवश्यक है। इन सभी पहलुओं को लेकर के राज्य सरकार ने तय किया है कि हम इसका एक जुडिशियल इंक्वायरी भी करवाएंगे और जुडिशियल इंक्वायरी हाईकोर्ट के एक रिटायर्ड जज की अध्यक्षता में होगी, जिसमें प्रशासन और पुलिस के भी रिटायर्ड सीनियर अधिकारियों को रख करके इस पूरी घटना के तह में जाकर के जो भी इसके लिए दोषी होगा।
ಭಾರತದಲ್ಲಿ ಇದಕ್ಕಿಂತಲೂ ದೊಡ್ಡ ದೊಡ್ಡ ಕಾಲ್ತುಳಿತ ದುರಂತದ ಇತಿಹಾಸ ಇದೆ. ಮಂದಾರದೇವಿ ಉತ್ಸವ ಮಹಾರಾಷ್ಟ್ರದಲ್ಲಿ 2005 ಜನವರಿಯಲ್ಲಿ 265 ಜನ ಸತ್ತಿದ್ರಂತೆ. 265 ಜನ. ಅಕ್ಟೋಬರ್ 2008 ಹಿಮಾಚಲ ಪ್ರದೇಶದಲ್ಲಿ ನೈನಾದೇವಿ ಉತ್ಸವ, ಭೂಕುಸಿತನೂ ಆಯಿತು, ಕಾಲ್ತುಳಿತನೂ ಆಯಿತು, 145 ಜನ. ಅದೇ ವರ್ಷ ಸೆಪ್ಟೆಂಬರ್ನಲ್ಲಿ ರಾಜಸ್ಥಾನ ಚಾಮುಂಡನಗರದಲ್ಲಿ ದುರ್ಗಾದೇವಿ ನವರಾತ್ರಿ ಉತ್ಸವ ಕಾಲ್ತುಳಿತ 250 ಜನ. ನೋಡಿ, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು. ನಾವು ವಿದೇಶಗಳಲ್ಲಿ ಕಾಲ್ತುಳಿತ ಅಂತ ನೋಡಿದ್ರೆ ಮ್ಯೂಸಿಕ್ ಕಾನ್ಸರ್ಟ್ಗಳಲ್ಲಿ, ಫುಟ್ಬಾಲ್ ಮ್ಯಾಚ್ಗಳಲ್ಲಿ ಕೇಳಿರ್ತೀವಿ ಸುದ್ದಿಗಳನ್ನು. ಫೆಬ್ರವರಿ 2013 ಕುಂಭಮೇಳದ ವೇಳೆ 36 ಜನ ಕಾಲ್ತುಳಿತಕ್ಕೆ ಸಿಲುಕ್ತಾರೆ. ನವೆಂಬರ್ 2013 ಮಧ್ಯಪ್ರದೇಶ ರತ್ನಗಢದಲ್ಲಿ ನವರಾತ್ರಿ ಉತ್ಸವದ ವೇಳೆಯಲ್ಲಿ ಕಾಲ್ತುಳಿತ 115 ಸಾವು, 115 ಸಾವು. ಗೊತ್ತಿಲ್ಲ, ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿದ್ದಾರೆ. ಬಹಳ ಡಿಟೇಲ್ ಆದ ಎನ್ಕ್ವೈರಿ ಆಗುತ್ತೆ, ಮುಂದೆ ಯಾವತ್ತೂ ಇಂಥ ಘಟನೆ ನಡೆಯಬಾರದು ಅಂದ್ರೆ ಏನೇನು ಮಾಡಬೇಕು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಇನ್ನೊಂದು ನ್ಯಾಷನಲ್ ನ್ಯೂಸ್.